ಯಾಕಪ್ಪ ಈ ಬಡವರ ಮೇಲೆ ಇಷ್ಟೊಂದು ನಿನಗೆ ಕೋಪ? ನಾನೇನಪ್ಪ ನಿನಗೆ ಅನ್ಯಾಯ ಮಾಡಿದ್ದೆ? ಈ ಹೆಣ್ಣು ಮಗುವಿನ ನನ್ನ ಕೈಯಲ್ಲಿ ಕೊಟ್ಟು ನನ್ನ ಹೆಂಡತಿ ನನ್ನ ಮ್ಯಾಲ ಕರ್ಕೊಂಡು ಬಿಟ್ಟಿಯಲ್ಲಪ್ಪ. ಈ ಭೂಮಿ ಮೇಲೆ ಬಡವರಾಗಿ ಹುಟ್ಟಬಾರ್ದೇನಪ್ಪ. ಹುಟ್ಟುವಾಗ ನಗ್ತೀವಿ, ಸಾಯುವಾಗ ಅಳುತ್ತೀವಿ. ಈ ಪ್ರಪಂಚದಲ್ಲಿ ತೊಟ್ಟಿಲೆ ಅಷ್ಟು ಅಷ್ಟೇ ಸ್ಮಶಾನಗಳಂತ. ಅದಕ್ಕೆ ಬಲ್ಲವರೊಂದು ಮಾತು ಹೇಳ್ತಾರೆ, ಬಾರದು ಬಪ್ಪದು ಬಪ್ಪದು ತಪ್ಪದು ಎಂಬಂತೆ. ನಿನ್ನ ಆಟ ಬಲ್ಲವರು ಯಾರಪ್ಪ? ಈ ಹೆಣ್ಣು ಮಗುವಿನ ತೆಗೆದುಕೊಂಡು ನಾನು ಎಲ್ಲಿಗಂತ ಹೋಗ್ಲಿ? ಇದಕ್ಕೆಲ್ಲ ದಾರಿ ತೋರಿಸುವನು ನೀನೇ ಭಗವಂತ.
ಯಾಕೋ ರುದ್ರ, ಒಬ್ಬನೇ ಬರ್ತಾ ಇದೀಯಾ? ಮಗು ಮಾತ್ರ ಇದೆ, ನಿನ್ ಹೆಂಡತಿಯಲ್ಲಿ?
ಅಪರ ನನ್ನ ಹೆಂಡತಿ ಶಿವನ ಪಾದ ಸೇರಿ
ಒಳ್ಳೆ ಆಸ್ಪತ್ರೆಗಾದ್ರೂ ತೋರಿಸ್ಬಾರ್ದ?
ತೋರಿಸಿದ್ದೀನಿ ಅಪ್ಪ, ಎಲ್ಲ ಕಡೆ ತೋರಿಸಿದ್ದೀನಿ. ಆದ್ರ ಆ ದೇವ್ರಿಗೆ ಮನಸ್ಸಿಗೆ ಬರ್ಲಿಲ್ರಿ ಅಪ್ಪ. ಈ ಹೆಣ್ಣು ಮಗುವಿನ ನನ್ನ ಕೈಯಾಗ ಕೊಟ್ಟು ನನ್ನ ಹೆಂಡತಿ ಶಿವನ ಪಾದ ಸೇರಿ.
ಛೇ, ಒಂದೇ ಬಂಡಿಗೆ ಎರಡು ಚಕ್ರದಂತೆ ನಿಮ್ಮ ಜೀವನ ಸಾಗ್ತಾ ಇತ್ತು ರುದ್ರ. ನಿಮ್ಮ ಜೀವನದಲ್ಲಿ ಆ ದೇವರು ಈ ರೀತಿ ಆಟ ಆಡಬಾರ್ದಾಗಿತ್ತು. ಹಾ ನೋಡು, ಆ ಮಗುನ ನನಗೆ ಕೊಟ್ಬಿಡು. ಮನೆಯಲ್ಲಿ ಹೇಗಿದ್ರು ನನ್ನ ಮಗ ಇದ್ದಾನೆ, ನನ್ನ ಮಗನ ಜೊತೆ ಬೆಳೆಯುತ್ತೆ.
ಬ್ಯಾಡ್ರಿಯಪ್ಪ, ಬ್ಯಾಡ್ರಿ. ಈಗಾಗಲೇ ಸಾಕಷ್ಟು ನಿಮ್ಮ ಋಣದಾಗ
ಏ, ಇದ್ರೊಳಗೆ ಋಣದ ಮಾತು ನಮ್ ಜವಾಬ್ದಾರಿ ಕಣೋ. ಹೋಗ್ಲಿ, ನೀನಾದ್ರೂ ಮಗುವಿನ ಬಗ್ಗೆ ಏನ್ ವಿಚಾರ ಮಾಡಿದೀಯ?
ವಿಚಾರ ಮಾಡೀನಿಯಪ್ಪ. ನಮ್ಮ ತಂಗಿ ಗಂಡ ಬೆಂಗಳೂರಾಗ ದುಡಿಲಕ್ಕದಾರೆ. ನಮ್ಮ ತಂಗಿಗೊಂದು 15 ದಿವಸದಿಂದ ಬಾಣೆತನ ಆಗೈತಿ. ಆಕೆಗೆ ಒಂದು ಗಂಡು ಮಗು ಆಗೈತ್ರಿಪ್ಪ. ಅದಕ್ಕ ಈ ಹೆಣ್ಣು ಮಗುವಿನ ಹೋದ ಆಕೆ ಉಳ್ಯಾಗ ಹಾಕಿದೀನಿ ಅಂದ್ರ ಒಂದಕ್ಕೊಂದು ಬೆಳೆದು ದೊಡ್ಡ ಆಗ್ತಾವಂತ ವಿಚಾರ ಮಾಡೀನಿ.
ಆಯ್ತು ಬಿಡು ರುದ್ರ, ನಿನ್ನ ಆಸೆಗೆ ನಾನೇ ಕಲ್ಲು ಹಾಕ್ಲಿ. ಎಷ್ಟೇ ಆಗ್ಲಿ ಕರಳ ಸಂಬಂಧಗಳು ಒಂದಕ್ಕೊಂದು ಹತ್ತಿರದಲ್ಲಿದ್ರೆ ಚೆನ್ನಾಗಿ ಬೆಳಿತವೆ. ಹಾ ನೋಡು, ಈಗ ಎಳೆ ಬಿಸಿಲಲ್ಲಿ ಮಗುನ ಹಿಡ್ಕೊಂಡು ನಿಲ್ಬೇಡ, ಹೋಗಿ ಬಿಟ್ಟು ಬಾ. ಒಂದ್ 4-5 ದಿವಸ ಇದ್ ಬಾ. ಮಗುವಿಗೆ ಒಳ್ಳೆ ಶಿಕ್ಷಣ ಕೊಡ್ಸು. ದುಡ್ಡಿನ ಬಗ್ಗೆ ಏನು ವಿಚಾರ ಮಾಡಬೇಡ.
ಆಯ್ತ್ರಿ ಅಪ್ಪ.
ಸರಿ.